ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ನಾಲ್ಕು ವಿಧದ ಭಕ್ತರಲ್ಲಿ ಜ್ಞಾನಿಯಾದವನು ಸರ್ವಶ್ರೇಷ್ಠನಾದವನು. ಅವನು ಸದಾಕಾಲ ಭಗವಂತನನ್ನೇ ಸ್ಮರಿಸ್ತಾನೆ. ಭಗವಂತನ ಕಡೆಗೆ ಮಾತ್ರನೇ ಅವನ ಎಲ್ಲ ಮನಸ್ಸು, ಇಂದ್ರಿಯ ಎಲ್ಲವನ್ನೂ ಅವನು ತೊಡಗಿಸಿರ್ತಾನೆ. ಆದ್ದರಿಂದ ಅವನು ತನ್ನ ಸ್ವರೂಪವೇ ಆಗಿರ್ತಾನೆ ಅನ್ನುವಂಥ ಮಾಹಿತಿಯನ್ನು ಭಗವಂತ ತಿಳಿಸಿದ. ಮತ್ತೆ ಮುಂದುವರೆದು ಹತ್ತೊಂಬತ್ತು ಇಪ್ಪತ್ತನೇ ಶ್ಲೋಕಗಳಲ್ಲಿ ಏನನ್ನ ವ್ಯಕ್ತಪಡಿಸ್ತಾ ಇದ್ದಾನೆ ಅಂತ ನೋಡೋಣ. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವ ಸರ್ವಮಿತಿ ಸಮಹಾತ್ಮ ಸುದುರ್ಲಭ ಅಂತ ಹೇಳಿದರು. ಅಂದರೆ ಅನೇಕ ಜನ್ಮಗಳ ನಂತರ ಕಟ್ಟಕಡೆಯಲ್ಲಿ ಜ್ಞಾನಿಯಾದವನು ನನ್ನನ್ನು ಪಡೀತಾನೆ. ಅನೇಕ ಜನ್ಮಗಳಲ್ಲಿ ಮಾಡಬೇಕು ಪ್ರಯತ್ನ ಜ್ಞಾನಿಯಾದವನು ಕೂಡ. ಒಂದೇ ಜನ್ಮದಲ್ಲಿ ಪರಮಾತ್ಮನನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ, ಅನೇಕ ಜನ್ಮಗಳು ಬೇಕು. ಈ ಎಲ್ಲವೂ ಕೂಡ ಸಮಸ್ತವೂ ವಾಸುದೇವನದೇ ಅನ್ನುವಂಥ ಒಂದು ಅರಿವು ಅವನಲ್ಲಿ ಬರಬೇಕು. ಆ ರೀತಿ ಅರಿತಂಥ ಮಹಾತ್ಮ ತೀರಾ ಅಪರೂಪವಾದವನು, ತೀರಾ ಅಪರೂಪ ಅಂತವ್ರು ಸಿಗೋದು ಅಂತ ಹೇಳ್ತಾ ಇದ್ದಾನೆ ಭಗವಂತನೇ. ಕಟ್ಟ ಕಡೆಯಲ್ಲಿ ನನ್ನನ್ನು ಸೇರ್ತಾನೆ ಎಷ್ಟೋ ಜನ್ಮಗಳ ಪ್ರಯತ್ನದ ನಂತರ. ಸಾಕ್ಷಾತ್ ಭಗವಂತನನ್ನೇ ಪಡಿಬೇಕು ಅಂತಂದರೆ ಜ್ಞಾನಿಯಾದ ಅಂಥ ಭಕ್ತ, ನಾಲ್ಕು ಜನ ನಾಲ್ಕು ರೀತಿಯ ಭಕ್ತರಲ್ಲಿ ಜ್ಞಾನಿಯಾದವನು ಶ್ರೇಷ್ಠ. ಆ ಜ್ಞಾನಿಯಾದವನು ಕೂಡ ಎಷ್ಟೋ ಜನ್ಮಗಳ ನಿರಂತರವಾದಂಥ ಆಧ್ಯಾತ್ಮ ಸಾಧನೆಯನ್ನು ಮಾಡಿ ಕೊನೆಗೆ ವಾಸುದೇವನನ್ನೇ ಸರ್ವಸ್ವವು ಅಂತ ಭಾವಿಸಿದಾಗ ಅವನು ನನ್ನನ್ನು ಪಡೀತಾನೆ. ಅಂಥವರು ತೀರಾ ಅಪರೂಪ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು, ಕಾಮೈಸ್ತೈಸ್ತೈರ್ಹೃತಜ್ಞಾನಾಃ ಪ್ರಪದ್ಯಂತೇನ್ಯದೇವತಾಃ ತಂ ತಂ ನಿಯಮಮಸ್ಥಾಯ ಪ್ರಕೃತ್ಯಾ ನಿಯತಾ ಸ್ವಯಾ ಅಂತ ಹೇಳಿದ. ಅಂದರೆ ಅನೇಕ ವಿಧದ ಕಾಮನೆಗಳಿಂದ ಯಾರ ಜ್ಞಾನ ಅಂತಕ್ಕಂಥದ್ದು ಸಂಪೂರ್ಣ ನಷ್ಟವಾಗಿರುತ್ತೋ ಅವರು ತಮ್ಮ ಪ್ರಕೃತಿಗೆ ತಕ್ಕಂತೆ ಬೇರೆ ಬೇರೆ ಆಶ್ರಯಗಳನ್ನು ಪಡೆದು ಬೇರೆ ಬೇರೆ ದೇವರುಗಳಲ್ಲಿ ಶರಣು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾನೆ ಭಗವಂತ. ಅಂದರೆ ಇಲ್ಲಿ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಜನ ಭಗವಂತನಲ್ಲಿ ಒಂದೇ ನಿಷ್ಠೆಯಿಂದ ತದೇಕವಾದಂಥ ನಿಷ್ಠೆಯನ್ನು ಇಡದೆ ಅವರವರ ಕಾಮನೆಗಳಿಗೆ ತಕ್ಕಂತೆ ಬೇರೆ ಬೇರೆ ದೇವರುಗಳನ್ನು ಆಶ್ರಯಿಸುವಂಥದ್ದು ಒಂದು ವಾಡಿಕೆ ನಮ್ಮಲ್ಲಿದೆ. ವಿದ್ಯಾಪೇಕ್ಷೆಯಾದವನು ಸರಸ್ವತಿಯನ್ನು ಅಪೇಕ್ಷೆ ಪಡ್ತಾನೆ, ಸರಸ್ವತಿಯನ್ನೇ ಆರಾಧಿಸ್ತಾನೆ. ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಬೇಕು ಅಂದರೆ ಮಹಾಗಣಪತಿಯನ್ನು ಆಶ್ರಯಿಸ್ತಾನೆ. ಬೇರೆ ಬೇರೆ ರೀತಿಯ ಬೇರೆ ಬೇರೆ ಉದ್ದೇಶಗಳಿಗೆ ಬೇರೆ ಬೇರೆ ದೇವರುಗಳನ್ನು ಶರಣು ಹೋಗುವಂಥ ವಾಡಿಕೆ ಇದೆ. ಅದನ್ನು ಭಗವಂತ ಅಷ್ಟಾಗಿ ಒಪ್ಪಲ್ಲ. ನಾವು ಸದಾಕಾಲ ತದೇಕ ಚಿತ್ತದಿಂದ ಭಗವಂತನೊಬ್ಬನನ್ನು, ಪರಮಾತ್ಮನನ್ನು, ವಾಸುದೇವನನ್ನು ಸ್ಮರಣೆ ಮಾಡಿ ಅವನನ್ನೇ ಆಶ್ರಯಿಸೋದಕ್ಕೆ ಪ್ರಯತ್ನ ಮಾಡಿದಾಗ ನಾವು ಯಶಸ್ಸನ್ನು ಪಡೀತೆ ಸಾಧ್ಯ ಅನ್ನುವಂಥ ಮಾಹಿತಿಯನ್ನು ಅರ್ಜುನನಿಗೆ ಶ್ರೀಕೃಷ್ಣ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.